Hi friends, welcome back to Mani Shreyas Vlogs Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಏನು ರೆಸಿಪಿ ಮಾಡ್ತಿದ್ದೀನಿ ಅಂದರೆ, ಇವತ್ತು ಸಿಂಪಲ್ಲಾಗಿ ಸೊಪ್ಪಲ್ಲಿ ಯಾವ ರೀತಿ ಪಲ್ಯ ಮಾಡೋದು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಕೇವಲ ನಾಲ್ಕು ಐದು ಸಾಮಗ್ರಿಗಳನ್ನ ಬಳಸ್ಕೊಂಡು ಪಲ್ಯ ಮಾಡ್ಬೋದು ಈಸಿಯಾಗಿ ಮತ್ತು ಟೇಸ್ಟಾಗಿ ಕೂಡ ಇರುತ್ತೆ. ಬನ್ನಿ, ನಾನು ಯಾವ ಥರ ಮಾಡ್ತೀನಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ, ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ನಾನಿಲ್ಲಿ ಎರಡು ಕಟ್ ಸೊಪ್ಪನ್ನ ತೊಗೊಂಡು ನೀಟಾಗಿ ತೊಳೆದು ಸೋಸಿಟ್ಕೊಂಡು ಮತ್ತು ಬೇಳೆ ಜೊತೆ ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಒಂದು ಮೂರು ಮೀಡಿಯಮ್ ಸೈಜದ್ದು ಈರುಳ್ಳಿ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ಕೊತ್ತಂಬರಿ, ಎರಡು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೋಡಿ, ಎಣ್ಣೆ ಕಾದ ನಂತರ ಸ್ವಲ್ಪ ಕರಿಬೇವು ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ಅದ್ರ ಜೊತೆಗೆ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಚಿಟಪಟ ಅಂತ ಸಿಡಿದ ನಂತರ ಸ್ವಲ್ಪ ಜೀರಿಗೆನ ಅದರಲ್ಲಿ ಸೇರಿಸ್ಕೊಳ್ಳಿ. ಜೀರಿಗೆ, ಸಾಸಿವೆ ಮತ್ತು ಕರಿಬೇವು ಸ್ವಲ್ಪ ಫ್ರೈ ಆದ ನಂತರ ಈರುಳ್ಳಿನ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಬೇಕಿದ್ದರೆ ಉದ್ದಿನಬೇಳೆ ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಉದ್ದಿನಬೇಳೆ ಎಲ್ಲ ಹಾಕ್ತಾಯಿಲ್ಲ. ಸಿಂಪಲ್ಲಾಗಿ ಯಾವ ಥರ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ಟೇಸ್ಟಿ ಕೂಡ ಆಗಿರುತ್ತೆ. ಇವಾಗ ನೋಡಿ, ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊಳ್ಳಿ. ನೀಟಾಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನಾವು ಒಂದು ವಾರದಲ್ಲಿ ಒಂದು ಎರಡು ದಿನನಾದರೂ ಕೂಡ ಸೊಪ್ಪನ್ನ ತಿನ್ನಬೇಕು, ದೇಹಕ್ಕೆ ತುಂಬ ಒಳ್ಳೆಯದದು. ಸೊಪ್ಪು ತರಕಾರಿ ತಿಂದಷ್ಟು ತುಂಬ ಹೆಲ್ದಿಯಾಗಿರ್ತೀವಿ ನಾವು. ನಾನ್ ವೆಜ್ಗಿಂತನೂ ವೆಜ್ ಐಟಮ್ ಜಾಸ್ತಿ ನಾವು ದೇಹಕ್ಕೆ ಕೊಡಬೇಕು. ಹಾಗಂತ ನಾನ್ ವೆಜ್ ತಿನ್ನಬಾರ್ದಂತ ಅಲ್ಲ, ನಾನ್ ವೆಜ್ಗಿಂತ ಹೆಚ್ಚಾಗಿ ನಾವು ಸೊಪ್ಪು ತರಕಾರಿನ ಜಾಸ್ತಿ ಬಳಸಬೇಕು.
ನೀವು ಇದೇ ರೀತಿಯಾಗಿ ತರಕಾರಿ ಪಲ್ಯ ಕೂಡ ಮಾಡ್ಕೋಬೋದು, ಸೇಮ್ ಮಾಡ್ಕೋಬೋದು. ಇದು ಯಾವ ಥರ ಮಾಡ್ಕೋತೀವೋ ಅದೇ ಥರ ತರಕಾರಿ ಪಲ್ಯ ಕೂಡ ಮಾಡ್ಕೋಬೋದು. ನಾನು ಕೆಲವೊಂದು ಟೈಮಲ್ಲಿ ರಾತ್ರಿ ಟೈಮ್ ಮುದ್ದೆ ಮಾಡೋದ್ರಿಂದ ಕೆಲವೊಂದು ಟೈಮಲ್ಲಿ ನಾನು ತರಕಾರಿ ಪಲ್ಯ ಮತ್ತು ಬರೀ ಕಾಳುಗಳನ್ನೇ ಹಾಕಿ ಪಲ್ಯ ಮಾಡ್ತೀನಿ, ಮತ್ತು ಸೊಪ್ಪಾಕಿ ಪಲ್ಯ ಮಾಡ್ತೀನಿ. ನಾವು ತುಂಬ ಪಲ್ಯಗಳನ್ನ ತುಂಬ ತಿಂತೀವಿ. ನೋಡಿ, ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ತೆಂಗಿನ ತುರಿ ಆ್ಯಡ್ ಮಾಡ್ಕೊಳ್ಳಿ. ತೆಂಗಿನ ತುರಿ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡಿ. ಇದಕ್ಕೆ ಪಲ್ಯಗಳಿಗೆ ತೆಂಗಿನ ತುರಿ ಹಾಕಿದ್ರೇ ತುಂಬ ಟೇಸ್ಟ್ ಬರೋದು. ಅದು ಬಾಯಲ್ಲಿ ಸಿಗ್ತಾಯಿದ್ರೆ ಒಂಥರ ಚೆನ್ನಾಗಿ ಅನಿಸುತ್ತೆ, ಇನ್ನೊಂದು ಸ್ವಲ್ಪ ತಿನ್ಬೇಕು ತಿನ್ಬೇಕು ಅನಿಸುತ್ತೆ. ನಾನು ಪಲ್ಯಗಳಿಗೆಲ್ಲ ಸಾಮಾನ್ಯವಾಗಿ ತೆಂಗಿನ ತುರಿ ಆ್ಯಡ್ ಮಾಡೇ ಮಾಡ್ತೀನಿ. ನೋಡಿ, ಇವಾಗ ಬೇಯಿಸಿಟ್ಕೊಂಡಿರೋ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ನೀವು ಬೇಕಂದರೆ ಬರೀ ಸೊಪ್ಪೇ ಬೇಯಿಸಿ ಪಲ್ಯ ಮಾಡ್ಬೋದು. ಬೇಳೆ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ನಾನು ಬೇಳೆ ಹಾಕ್ಕೊಂಡಿದ್ದೀನಿ. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಸೊಪ್ಪನ್ನ ಚಿಕ್ಕದಾಗೇನು ಹೆಚ್ಚಿಟ್ಕೊಂಡಿಲ್ಲ, ಹಾಗೆ ಬಿಡಿಸ್ಬಿಟ್ಟು ನೀಟಾಗಿ ತೊಳೆದು ಹಾಕಿದ್ದೀನಿ. ಸಾಮಾನ್ಯವಾಗಿ ನಾನು ಇದೇ ಥರ ಹಾಕೋದು, ಕಟ್ ಮಾಡೇನು ಹಾಕಲ್ಲ ನಾನು ಯಾವಾಗೂ. ಯಾಕಂದರೆ ಅದು ಬೆಂದ ತಕ್ಷಣ ಎಲ್ಲ ಈ ಥರ ಆಗಿಬಿಡುತ್ತಲ್ಲ, ಸೊ ಹಾಗಾಗಿ ನಾನೇನು ಕಟ್ ಮಾಡೋಕ್ಕೆ ಹೋಗಲ್ಲ ಸೊಪ್ಪನ್ನ. ಇವಾಗ ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಳ್ಳಿ. ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಕಡಿಮೆ ಉರಿನಲ್ಲೇ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ ನಿಧಾನವಾಗಿ. ನೋಡಿ, ಇವಾಗ ರೆಡಿಯಾಗಿದೆ ಪಲ್ಯ. ಒಂದೆರಡು ನಿಮಿಷ ಹಾಗೆ ಬಿಡಿ.
ಇವಾಗ ನೋಡಿ, ತಿನ್ನೋದಕ್ಕೆ ರೆಡಿಯಾಗಿದೆ ಪಲ್ಯ. ತುಂಬ ಈಸಿಯಾಗಿ ಮಾಡ್ಕೋಬೋದು. ತುಂಬ ಐಟಮ್ಗಳು ಬೇಕಾಗಿಲ್ಲ, ತುಂಬ ಡಿಫಿಕಲ್ಟಿನೂ ಏನಲ್ಲ, ಈಸಿಯಾಗಿ ಮಾಡ್ಕೋಬೋದು. ಒಂದು ಸಲ ಟ್ರೈ ಮಾಡಿ ಹೇಗಿದೆ ಅಂತ ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ ಕಮೆಂಟ್ ಮಾಡಿ ದಯವಿಟ್ಟು. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you, bye, take care.